ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಕೊನೆಗೂ ಇಲ್ಲಿ ದೇವಿನ ಲಾಕ್ ಮಾಡೋದ್ರಲ್ಲಿ ಯಶಸ್ವಿ ಆಗಿದ್ದಾಳೆ ರಚ್ಚು ಅಂತಾನೆ ಹೇಳ್ಬೋದು. ಹಾಗಿದ್ರೆ ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೋಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ರಚನಾಗೆ ದೇವಿ ಯಾವ ರೀತಿ ಅತ್ತೆಗೆ ಕಾಟ ಕೊಡ್ತಿದ್ಲು ಅನ್ನೋ ವಿಷಯ ಗೊತ್ತಾಗಿದೆ. ಗೊತ್ತಾಗಿದೆ ತಡ ನಿಜವಾಗ್ಲೂ ಆಕೆ ಸರಿಯಾಗಿ ರಚನಾ ದೇವಿಗೆ ಉತ್ತರ ಕೊಟ್ಟು ತನ್ನ ಅತ್ತೆಯನ್ನು ಕಾಪಾಡ್ಕೊಳ್ಳೋದ್ರಲ್ಲಿ ಯಶಸ್ವಿ ಆಗ್ತಿದ್ದಾಳೆ. ಇಲ್ಲಿ ಅತ್ತೆಗೆ ಇಷ್ಟು ದಿನ ದೇವಿ ಕೊಡ್ತದಂಥ ಔಷಧಿಯನ್ನು ತೆಗೆದು ಒಳ್ಳೆ ಡಾಕ್ಟರ್ನ ಕರ್ಕೊಂಡು ಬಂದು ಇಲ್ಲಿ ಅತ್ತೆಗೆ ಟ್ರೀಟ್ಮೆಂಟನ್ನು ಕೊಡಿಸಿದಾಳೆ ರಚನಾ. ಟ್ರೀಟ್ಮೆಂಟನ್ನು ಕೊಡಿಸೋದ್ರ ಮುಖಾಂತರವಾಗಿ ಅತ್ತೆಯ ಗೆಲುವಿಗೆ ಕಾರಣ ಆಗ್ತಿದ್ದಾಳೆ. ಈ ಕಡೆ ಅತ್ತೆಯನ್ನು ವಿಚಾರಿಸೋಕೆ ರಚನಾ ಅವರ ರೂಮ್ಗೆ ಬಂದಾಗ ನಿಜವಾಗ್ಲೂ ಅಲ್ಲಿ ಅತ್ತೆ ಆರಾಮಾಗಿದ್ದಾರೆ. ಅತ್ತೆ ಇವಾಗ ಹೇಗೆ ಅನ್ನಿಸ್ತದೆ ಅಂದಾಗ ಇಷ್ಟು ದಿನ ಬೇರೆ ರೀತಿ ಅನ್ನಿಸ್ತಾ ಇತ್ತು, ಆದರೆ ಈಗ ಆರಾಮಾಗಿ ಅನ್ನಿಸ್ತದೆ. ನಡೆಯೋಕೆ ಕಷ್ಟ ಆಗ್ತಿತ್ತು, ಆದರೆ ಈಗ ನಿಜವಾಗ್ಲೂ ಕೂಡ ಆರಾಮಾಗಿರ್ಬೋದು, ಏನು ಕಷ್ಟ ಆಗ್ತಿಲ್ಲ, ಆರಾಮಾಗಿ ನಡಿಬೋದು ಅನ್ನಿಸ್ತದೆ. ಒಂದಿನ ಕೂಡ ನನಗೆ ಈ ರೀತಿ ಫೀಲ್ ಆಗ್ತಿರ್ಲಿಲ್ಲ ಅಂದಾಗ ಅಯ್ಯೋ ಅತ್ತೆ ಇಷ್ಟು ದಿನ ನಿಮಗೆ ಕೊಡ್ ಕೊಡ್ತಿದ್ದಂಥ ಔಷಧಿ ಆ ರೀತಿ ಇತ್ತು, ಅದರಿಂದನೇ ನೀವು ಈ ರೀತಿ ಇದ್ದಿದ್ದು, ಖಂಡಿತ ಇನ್ನು ಮುಂದೆ ಆ ರೀತಿ ಆಗೋದಿಲ್ಲ, ನಿಮಗೆ ಇನ್ನಷ್ಟು ಶಕ್ತಿ ಬರುತ್ತೆ, ನೀವೇನು ಕೂಡ ಯೋಚನೆ ಮಾಡಬೇಡಿ, ಎಲ್ಲ ಕೂಡ ಸರಿ ಹೋಗುತ್ತೆ ಅಂತ ಹೇಳಿ ಇಲ್ಲಿ ರಚನಾ ಅತ್ತೆಗೆ ಹೇಳಿದಾಗ, ಹಾಗಿದ್ರೆ ಇಷ್ಟು ದಿನ ಔಷಧಿಯಿಂದಾನೇ ನನಗೆ ತಲೆನೋವು ಬರ್ತಿದ್ದು, ಈ ರೀತಿ ಎಲ್ಲ ಆಗ್ತಿದ್ದು ಅಂದಾಗ, ಹೌದು ಅತ್ತೆ, ನಿಮಗೆ ಬೇಡವಾದ ಯಾವುದೋ ಔಷಧಿನ ಕೊಡ್ತಾಯಿದ್ರು, ಆದರೆ ಈಗ ನಿಮಗೆ ಡಾಕ್ಟರ್ ಬಂದು ಒಳ್ಳೆಯ ಔಷಧಿನೇ ಕೊಡ್ತಿದ್ದಾರೆ, ಖಂಡಿತವಾಗ್ಲೂ ನೀವು ಅದರಿಂದ ಹುಷಾರಾಗ್ತೀರಾ ಅಂತ ಹೇಳಿ ರಚನಾ ಅತ್ತೆಗೆ ಹೇಳಿದಾಗ ಅತ್ತೆಗೆ ತುಂಬ ಖುಷಿ ಆಗುತ್ತೆ. ಆದರೆ ರಚನಾ ನಿಜವಾಗ್ಲೂ ಆ ದೇವಿ ಒಳ್ಳೆಯವಳಲ್ಲ, ಅವಳು ನೋಡೋದಕ್ಕೆ ಒಳ್ಳೆಯವಳ ಥರ ಕಾಣಿಸ್ಬೋದು, ಆದರೆ ನಿಜವಾಗ್ಲೂ ಅವಳು ಕೆಟ್ಟವಳು ಅಂದಾಗ ನನಗೆ ಗೊತ್ತಿದೆ ಅತ್ತೆ ಅವಳು ಏನು ಅನ್ನೋದು. ಖಂಡಿತವಾಗ್ಲೂ ಅವಳ ಮುಖವಾಡನ ಕಳ್ಸಿಡ್ತೀನಿ, ನೀವೇನು ಯೋಚನೆ ಮಾಡಬೇಡಿ, ನೀವು ಖಂಡಿತವಾಗ್ಲೂ ನಾಳೆ ವಿಜಯದಶಮಿ ಹಬ್ಬದ ದಿನ ಬಂದು ಪೂಜೆ ಮಾಡ್ತೀರಾ ಅಂದಾಗ ನಿಜವಾಗ್ಲೂ ನಾನು ಹೊರಗಡೆ ಬಂದು ಪೂಜೆ ಮಾಡ್ತೀನ ಅಂದಾಗ ಹೌದು ಅತ್ತೆ, ಆದಷ್ಟು ಬೇಗ ನಾಳೆನೇ ನಿಮ್ಮ ಕೊತ್ ಕತ್ತಲ ಕೋಣೆಯ ಸೆರೆವಾಸ ವನವಾಸ ಖಂಡಿತ ಅಂತ್ಯ ಆಗುತ್ತೆ, ನೀವೇನು ಕೂಡ ಯೋಚನೆ ಮಾಡಬೇಡಿ, ಎಲ್ಲ ಕೂಡ ಸರಿ ಹೋಗುತ್ತೆ ಅಂತ ಹೇಳಿ ಇಲ್ಲಿ ರಚನಾ ಅತ್ತೆಗೆ ವಿಶ್ವಾಸವನ್ನು ಕೊಟ್ಟಾಗ ಖಂಡಿತವಾಗ್ಲೂ ಅತ್ತೆಗೆ ತುಂಬ ಅಂದರೆ ತುಂಬ ಖುಷಿ ಆಗುತ್ತೆ. ಇದರಿಂದ ಅತ್ತೆ ತುಂಬಾ ಖುಷಿ ಪಡ್ತಾರೆ, ತನ್ನ ಸೊಸೆ ಮೇಲೆ ನಂಬಿಕೆ ಜಾಸ್ತಿ ಆಗುತ್ತೆ. ಅದರ ಜೊತೆಗೆ ಇತ್ತ ಕಡೆ ಜೀವ ಕೂಡ ತನ್ನ ಅಮ್ಮನಿಗೋಸ್ಕರ ಸೀರೆ ಮತ್ತು ಒಡವೆನ ತಂದಿಟ್ಕೊಂಡು ಕಾಯ್ತಿದ್ದಾರೆ. ನಿಜವಾಗ್ಲೂ ನನ್ನಮ್ಮ ವಾಪಸ್ ಬರ್ತಾರ, ಈ ಸೀರೆ ಒಡವೆ ಹಾಕೋತಾರ, ನಿಜವಾಗ್ಲೂ ರಚನಾ ಕೊಟ್ಟಿರೋ ಮಾತನ್ನ ಉಳಿಸ್ಕೋತಾರ ಅಂತ. ಆಗ ರಚನಾ ಬಂದಿದ್ದೆ, ಜೀವ ಏನು ಯೋಚನೆ ಮಾಡ್ತಿದ್ರ, ಅತ್ತೆ ಬಗ್ಗೆ ಯೋಚನೆ ಮಾಡ್ತಿದ್ರ, ಖಂಡಿತ ಏನು ಯೋಚನೆ ಮಾಡಬೇಡಿ, ಖಂಡಿತ ನಾಳೆ ವಿಜಯದಶಮಿ ದಿನ ಖಂಡಿತ ಅತ್ತೆ ಹೊರಗಡೆ ಬಂದು ಪೂಜೆ ಮಾಡೇ ಮಾಡ್ತಾರೆ, ಆ ವಿಶ್ವಾಸ ನಾನು ನಿಮಗೆ ಕೊಟ್ಟಿದ್ದೀನಿ, ಕೊಟ್ಟ ಮಾತನ್ನ ಖಂಡಿತ ಉಳಿಸ್ಕೋತೀನಿ ಅಂತ ಹೇಳಿ ಇಲ್ಲಿ ರಚನಾ ಜೀವಾಗೆ ಹೇಳಿದಾಗ ಜೀವಾಗೆ ತುಂಬ ಅಂದರೆ ತುಂಬ ಖುಷಿ ಆಗಿಬಿಡುತ್ತೆ. ಆ ದಿನಕ್ಕೋಸ್ಕರ ಎದುರು ನೋಡ್ತಿದ್ದೀನಿ ನಾನು ಅಂತ ಹೇಳ್ತಿದ್ದಾರೆ. ತದನಂತರ ಇಲ್ಲಿ ಕಪಿಲ್ ಸಹಾಯದಿಂದ ಆ ಒಂದು ಚಿನ್ನದ ಒಡವೆ ಅಂಗಡೀಲಿ ಒಡವೆಗಳನ್ನ ಬದಲಾಯಿಸ್ತಿದ್ದವ್ರು ಯಾರು ಅನ್ನೋ ವಿಷಯ ಗೊತ್ತಾಗಿದೆ. ಅದನ್ನು ಇಟ್ಕೊಂಡಿದ್ದೆ ಇಲ್ಲಿ ಜೀವ ಪೊಲೀಸ್ ಅವ್ರಿಗೆ ಕಂಪ್ಲೇಂಟ್ ಕೊಡೋದ್ರ ಮುಖಾಂತರ ಅವರನ್ನು ಅರೆಸ್ಟ್ ಮಾಡಿಸಿದ್ದಾರೆ. ಬಟ್ ಅದ್ರ ಹಿಂದೆ ಇರ್ತಕ್ಕಂಥದ್ದು ರಾಣ ಅನ್ನೋ ಸತ್ಯ ಇಲ್ಲಿ ನಿಜವಾಗ್ಲೂ ಜಿ ರಚನಾಗೆ ಗೊತ್ತಾಗಿದೆ. ಅದೇ ಕಾರಣಕ್ಕೆ ರಾಣನ ಬಳಿ ಹೋಗದೆ ನಿಜವಾಗ್ಲೂ ರಚನಾ ಸರಿಯಾಗಿ ಟಕ್ಕರ್ ಕೊಟ್ಟು ಬೆಂಡೆತ್ತೋದ್ರ ಮುಖಾಂತರ ಬುದ್ಧಿ ಕಲಿಸ್ತಾಳೆ. ನೋಡು ನೀನು ಏನು ಎಂತು ಎಲ್ಲ ಸತ್ಯ ಕೂಡ ಇದರಲ್ಲಿ ರೆಕಾರ್ಡ್ ಆಗಿದೆ. ಇದನ್ನು ನಾನು ಏನಾದರೂ ಪೊಲೀಸ್ ಅವ್ರಿಗೆ ಕೊಟ್ಟರೆ ಏನಾಗುತ್ತೆ ಅಂತ ಗೊತ್ತಾ, ನಿನ್ನನ್ನು ಹಿಡಿದು ಒಳಗಡೆ ಹಾಕ್ತಾರೆ. ಬಟ್ ಆದರೆ ಆ ರೀತಿ ಮಾಡಿದ್ರೆ ಈ ಒಂದು ಮನೆಗೆ ಖಂಡಿತವಾಗ್ಲೂ ಕೂಡ ಇರ್ತಕ್ಕಂಥ ಪ್ರೆಸ್ಟೀಜ್ ಎಲ್ಲ ಕೂಡ ಹಾಳಾಗುತ್ತೆ. ಜೊತೆಗೆ ಮಾವ ತನ್ನ ಮಾಡ್ಕೊಂಡು ಬಂದಂಥ ಹೆಸರು ಕೂಡ ಹಾಳಾಗುತ್ತೆ. ಅದನ್ನು ಹಾಳು ಮಾಡೋದಕ್ಕೆ ನಾನು ಇಷ್ಟಪಡೋದಿಲ್ಲ. ಅದೇ ಕಾರಣಕ್ಕೋಸ್ಕರ ನೀನು ಆ ಮನೆ ಮಗ ಅನ್ನೋ ಕಾರಣಕ್ಕೋಸ್ಕರ ಈ ವಿಡಿಯೋವನ್ನು ನಾನು ಬಚ್ಚಿಡ್ತಿದ್ದೀನಿ. ನೀನೇನಾದರೂ ಅತಿಯಾಗಿ ಮತ್ತೆ ಇದೇನಾದರೂ ರಿಪೀಟ್ ಆದರೆ ಖಂಡಿತವಾಗ್ಲೂ ಈ ಒಂದು ವಿಡಿಯೋ ಪೊಲೀಸ್ ಅವ್ರ ಕೈಗೆ ಸೇರುತ್ತೆ. ನೀನು ಅರೆಸ್ಟ್ ಆಗಿ ಕಂಬಿ ಎಣಿಸ್ಬೇಕಾಗತ್ತೆ. ಇದೇ ಲಾಸ್ಟ್ ವಾರ್ನಿಂಗ್. ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಇಂಥ ಕೆಲಸಕ್ಕೆ ಕೈ ಹಾಕಬೇಡ ಅಂತ ಹೇಳಿ ವಾರ್ನ್ ಮಾಡಿ ರಚನಾ ಇಲ್ಲಿ ಕಪಿಲ್ ಹತ್ರ ಬಂದು thanks ಹೇಳ್ತಿದ್ದಾರೆ. ನೀನು ವಿಡಿಯೋ ಕೊಟ್ಟಿದ್ರಿಂದಾನೆ ನಿಜವಾಗ್ಲೂ ಆ ಒಂದು ಜ್ಯುವೆಲರಿ ಶಾಪಲ್ಲಿ ಆ ಲೇಡಿ ಈ ಒಂದು ಕೆಲಸ ಮಾಡ್ತಾಯಿದ್ರು ಅಂತ ಗೊತ್ತಾಗಿ ಜೀವ ಅವರನ್ನು ಅರೆಸ್ಟ್ ಮಾಡಿಸೋದು. ಇಲ್ಲ ಅಂದರೆ ಖಂಡಿತ ಅಂಗಡಿಗೆ ತುಂಬ ದೊಡ್ಡ ಪೆಟ್ಟೆ ಬೀಳ್ತಿತ್ತು ಅಂದಾಗ ಅಯ್ಯೋ ಏನು ಮಾಡಿದವರು ಎಲ್ಲಿ ಕಳ್ಳ ರಾಣ, ಬಟ್ ಏನು ಮಾಡಲಿ ರಾಣನ ಹಿಡ್ದಾಕೋಕ್ಕಾಗೋದಿಲ್ಲ, ಯಾಕಂದರೆ ಅವ್ನು ನನ್ನ ಅಣ್ಣ ಅಲ್ವಾ ಅಂತ ಕಪಿಲ್ ಅನ್ಕೋತಾರೆ. ಬಟ್ ಇಲ್ಲಿ ರಚನಾ ಗೊತ್ತಿದ್ದು ಆಲ್ರೆಡಿ ಅವನಿಗೆ ಬೆಂಡೆತ್ತಿದ್ದಾಳೆ ಅನ್ನೋದು ಕಪಿಲ್ಗೆ ಗೊತ್ತಾಗೋದಿಲ್ಲ. ನನಗೇನು thanks ಹೇಳಬೇಕಾಗಲ್ಲ, ನಿಜವಾಗ್ಲೂ ಅಪ್ಪ ಹೇಳಿದಾಗ ಜಗದೀಶ್ ದೊಡ್ಡಪ್ಪ ಇದ್ದಾಗ ನನಗೆ ಅವ್ರ ಬೆಲೆ ಗೊತ್ತಾಗಿಲ್ಲ. ಇವತ್ತು ನಾವು ಈ ಲೈಫ್ ಲೀಡ್ ಮಾಡ್ತಿದ್ದೀವಿ ಅಂದರೆ ಅದಕ್ಕೆ ಕಾರಣ ಜಗದೀಶ್ ದೊಡ್ಡಪ್ಪನೇ. ನಿಜವಾಗ್ಲೂ ಆ ಸತ್ಯ ನನಗೆ ತುಂಬ ತಡವಾಗಿ ಗೊತ್ತಾಯಿತು ಅಂದಾಗ ಆದರೂ ಕೂಡ ನೀನು ಬದಲಾಗಿದ್ದು ತುಂಬಾ ಖುಷಿ ಆಗ್ತದೆ ಕಪಿಲ್, ನೀನು ತುಂಬ ಅಂದರೆ ತುಂಬ ಒಳ್ಳೆಯವನಾಗ್ತಿದ್ಯಾ ಅಂತ ಹೇಳ್ತಾರೆ. ಆದರೆ ಸ್ವಲ್ಪ ಬಿಂಕ ಇದೆ, ಈ ಬಿಂಕಕ್ಕೇನೂ ಕಡಿಮೆ ಇಲ್ಲ. ಆದರೆ ಈ ಒಂದು ಅಹಂಕಾರನ ಬೆಂಡೆತ್ತೋಕೆ ಒಂದು ಹುಡುಗಿ ಬರಬೇಕಾಗುತ್ತೆ. ನನ್ನ ಮನಸ್ಸಲ್ಲಿ ಒಂದು ಹುಡುಗಿ ಇದ್ದಾಳೆ, ಆ ಹುಡುಗಿ ಜೊತೆ ನಿನ್ನ ಮದುವೆ ಮಾಡಿಸಿದ್ರೆ ಖಂಡಿತ ನೀನು ಅವಳ ಜೊತೆ ಚೆನ್ನಾಗಿರ್ತೀಯ. ಯಾಕಂದರೆ ನಿನಗೆ ಅಂತಿಂಥ ಹುಡುಗಿ ತರುವುದಲ್ಲ, ಸರಿಯಾಗಿ ನಿನಗೆ ಬೆಂಡೆತ್ತೋ ಹುಡುಗಿನೇ ತರಬೇಕು ಅಂದಾಗ ಕಪಿಲ್ಗೆ ಗೊತ್ತಾಗ್ಬಿಡುತ್ತೆ ಅವರು ಅವ್ರ ತಂಗಿ ಬಗ್ಗೆನೇ ಮಾತಾಡ್ತಿದ್ದಾರೆ ಅಂತ ನಾಚ್ಕೊಂಡು ಅಲ್ಲಿಂದ ಹೋಗ್ಬಿಡ್ತಾರೆ. ರಚನಾಗೆ ತುಂಬ ಚೆನ್ನಾಗಿ ಗೊತ್ತು ಕಪಿಲ್ ತನ್ನ ತಂಗಿಯನ್ನು ಇಷ್ಟಪಡ್ತಿದ್ದಾರೆ ಅನ್ನೋದು. ತದನಂತರ ಇಲ್ಲಿ ದೇವಿ ರಾಣನ ಬಂದು ಮಾತನಾಡಿಸ್ತಿದ್ದಾಳೆ. ರಾಣ ತುಂಬಾ ಸ್ಟ್ರೆಸ್ ಆಗಿಬಿಟ್ಟಿದ್ದಾರೆ. ಯಾಕೆ ಏನಾಯಿತು ರಾಣ, ಯಾಕೆ ಇಷ್ಟು ತಲೆ ಕೆಡಿಸ್ಕೊಂಡಿದ್ಯಾ ಅಂದಾಗ ರಚನಾಗೆ ನಾನೇ ಒಡವೆ ಚೇಂಜ್ ಮಾಡ್ತಿದ್ದು ಅನ್ನೋ ವಿಷಯ ಗೊತ್ತಾಗಿದೆ. ಅವಳು ನನ್ನ ಬಂದು ವಾರ್ನ್ ಮಾಡಿದ್ಲು. ನಿಜವಾಗ್ಲೂ ನಮ್ಮನೇಲೆ ನಾವೇ ಈ ರೀತಿ ಬದುಕೋದು ಎಷ್ಟು ಕಷ್ಟ ಗೊತ್ತಾ, ಖರ್ಚಿಗೆ ಅದು ಇದು ಅಂತ ಅಂದ್ಕೊಂಡು ಇದನ್ನೆಲ್ಲ ಮಾಡ್ತದೆ. ಬಟ್ ಇವತ್ತು ನೋಡಿದ್ರೆ ಈ ರೀತಿ ಆಗೋಯ್ತು, ನನ್ನ ಸ್ಕ್ಯಾಮ್ ಎಲ್ಲ ಗೊತ್ತಾಗೋಯ್ತು ಅಂದಾಗ ಇಲ್ಲಿ ದೇವಿ ನಿಜವಾಗ್ಲೂ ಅವಳು ತುಂಬ ಅತಿಯಾಗಿ ಆಡ್ತಿದ್ದಾಳೆ. ಕೃಷ್ಣನ ಕಥೆಯನ್ನು ಮೊದಲು ಮುಗಿಸ್ಬಿಡ್ಬೇಕು, ಆಗ ರಚನಾ ಮತ್ತು ಜೀವ ತೆಪ್ಪ ಕುತ್ಕೋತಾರೆ ಆ ನೋವಲ್ಲಿ ಅಂತ ಹೇಳಿ ಹೇಳಿದಾಗ ಅದು ಹೇಗೆ ಮಾಡೋಕ್ಕಾಗತ್ತೆ, ಟ್ರಸ್ಟ್ ಒಪ್ಕೋತಿಲ್ವಲ್ಲ, ಕೃಷ್ಣನ್ ಸಾಯಿಸಿದ್ರೆ ಏನು ಯೂಸ್ ಇಲ್ವಲ್ಲ ಅಂತ ರಾಣ ಹೇಳಿದಾಗ ನಾನು ಅವ್ರ ಜೊತೆ ಮಾತಾಡಿದ್ದೀನಿ, ಅವನು ಅವರು ಕೂಡ ಒಪ್ಕೊಂಡಿದ್ದಾರೆ ಕೃಷ್ಣನ ಕತೆ ಮುಗಿಸ್ಬಿಡೋಣ ಅಂತ ದೇವಿ ಹೇಳಿದಾಗ ಅಲ್ಲೇ ಕಾಲ್ ಮಾಡಿ ರಾಣ ರೌಡಿಗಳಿಗೆ ಹೇಳಿ ಕೃಷ್ಣ ಅನ್ನೋ ಮಗು ಇದೆ, ಅವ್ರ ಕಥೆಯನ್ನು ಮುಗಿಸ್ಬಿಡ್ಬೇಕು ಅಂತ ಹೇಳ್ತಾರೆ. ಈ ಕಡೆ ಮುಗಿಸು ಮುಗಿಸು, ನಿನ್ನನ್ನು ಜೈಲಿಗೆ ಕಳಿಸ್ತೀನಿ. ನಂತರ ಇಲ್ಲಿ ಜೀವ ರಚನಾ ಮಗು ಸತ್ತದ ನೆನಪಲ್ಲಿ ಕುಸ್ತು ಹೋಗ್ತಾರೆ. ಆಮೇಲೆ ಇಡೀ ಮನೆಗೆ ನಾನೇ ರಾಣಿ ಆಗ್ತೀನಿ ಅಂತ ದೇವಿ ಅನ್ಕೋತಿದ್ದಾರೆ. ನಂತರ ಇಲ್ಲಿ ಕೊನೆಯ ದಿನ ವಿಜಯದಶಮಿ ಹಬ್ಬಕ್ಕೆ ಎಲ್ಲರೂ ಕೂಡ ರೆಡಿಯಾಗಿ ಬಂದಿದ್ದಾರೆ. ಇತ್ತ ಕಡೆ ಪೂಜೆ ಮಾಡೋಕೆ ಅಂತ ದೇವಿ ಹೋದಾಗ ಈ ಕಡೆ ದೇವಿ ನೀನು ಪೂಜೆ ಮಾಡಬೇಡ, ಹಿರಿಯರು ಪೂಜೆ ಮಾಡಬೇಕಾಗತ್ತೆ ಅಂತಾರೆ. ಅದೇ ಟೈಮ್ಗೆ ವಜ್ರೇಶ್ವರಿ ಅವರ ತಂಗಿ ಅದು ಮೈದನ್ ಮಗಳನ್ನ ಕರ್ಕೊಂಡು ಮನೆಗೆ ಬರ್ತಾರೆ. ನಿಜವಾಗ್ಲೂ ಕಪಿಲ್ಗಂತೂ ತನ್ನ ಹುಡುಗಿ ನೋಡಿ ತುಂಬಾ ಖುಷಿ ಆಗ್ತದೆ. ಈ ಕಡೆ ವಜ್ರೇಶ್ವರಿಯವರು ತಳಿ ತನ್ನ ಅಳಿಯ ಮಕ್ಕಳು ರಾಣ ಎಲ್ಲರನ್ನ ಕೂಡ ತುಂಬ ಚೆನ್ನಾಗಿ ಮಾತನಾಡಿಸ್ತಾರೆ. ಈ ಕಡೆ ದೇವಿ ಹೇಗಿದ್ರ ಆಂಟಿ ಅಂತ ಮಾತಾಡಿಸ್ಬೇಕಿದ್ರೆ ಈ ಕಡೆ ವಜ್ರೇಶ್ವರಿನ ರಚನಾ ಹೋಗಿದೆ, ಹೆದರ್ಕೋಬೇಡಿ ಅಮ್ಮ, ಧೈರ್ಯವಾಗಿರಿ ಅಂತ ಹೇಳ್ತಾರೆ. ನಂತರ ಇಲ್ಲಿ ದೇವಿ ಪೂಜೆ ಮಾಡೋದನ್ನ ತಡೆದಂತಹ ರಚನಾ ಈ ಮನೆಯ ಹಿರಿಯರು ಪೂಜೆ ಮಾಡಬೇಕು, ಯಾವತ್ತೂ ಕೂಡ ದೇವಿ ಪೂಜೆನೆ ಮಾಡೋದು, ಯಾವಾಗಲೂ ದೇವಿ ಪೂಜೆ ಮಾಡೋದು ಬೇಡ, ಈ ಬಾರಿ ಮನೆ ಹಿರಿಯರು ಪೂಜೆ ಮಾಡಲಿ ಅಂದಾಗ ಹಾಗಾದ್ರೆ ಈ ಮನೆ ಹಿರಿಯರು ಕನಕಾಂಬರಿ ಅಕ್ಕ, ಹಾಗಿದ್ರೆ ಕನಕಾಂಬರಿ ಅಕ್ಕನೇ ಪೂಜೆ ಮಾಡಬೇಕು ಅಂತ ಕಪಿಲಮ್ಮ ಹೇಳಿದಕ್ಕೆ ಇಲ್ಲ, ಈ ಮನೆಯ ಹಿರಿಯರು ಹಿರಿಯರು ಕನಕಾಂಬರಿ ಅತ್ತೆ ಅಲ್ಲ, ಜೀವ ಅಮ್ಮ ಪದ್ಮಜ ಅತ್ತೆ ಅಂತ ಹೇಳಿ ರಚನಾ ಪದ್ಮನ ಪದ್ಮಜ ಅವ್ರನ್ನ ರೆಡಿ ಮಾಡಿಸಿ ಕರ್ಕೊಂಡು ಬರ್ತಾರೆ. ಜೀವ ಅಂತೂ ಕಣ್ ತುಂಬ್ಕೋತಿದ್ದಾರೆ. ಅವರೇ ತಂದದಂಥ ಒಡವೆ ಸೀರೆನ ಉಟ್ಕೊಂಡು ಇಲ್ಲಿ ಜೀವ ಅಮ್ಮ ಪೂಜೆ ಮಾಡೋಕ್ಕೆ ಅಂತ ಬರ್ತಾರೆ. ಈ ಕಡೆ ದೇವಿ ನೋಡಿ ಕೆಂಡಾಮಂಡಲ ಆಗ್ತಿದ್ದಾಳೆ. ಕೊನೆಗೂ ಪದ್ಮಜ ಅವ್ರನ್ನ ಹೆದರ್ಕೋಬೇಡಿ ಅಮ್ಮ, ಪೂಜೆ ಮಾಡಿ ಅಂತ ಹೇಳಿ ಪೂಜೆಯನ್ನ ಮಾಡಿಸ್ತಾಳೆ. ನಂತರ ಇದ ಕಡೆ ದೇವಿ ಹೋಗಿದ್ದೆ ವಜ್ರೇಶ್ವರಿ ಹತ್ರ, ನೋಡು ನಿನ್ನ ಮಗಳನ್ನ ಹೇಗಾದ್ರೂ ಮಾಡಿ ಜಗಳ ಮಾಡ್ತೀಯೋ ಏನು ಮಾಡ್ತೀಯೋ ಕರ್ಕೊಂಡು ಹೋಗ್ಬಿಡು, ಇಲ್ಲ ಅಂದರೆ ನಿನ್ನ ಮುಖವಾಡ ರಿವೀಲ್ ಮಾಡಿಬಿಡ್ತೀನಿ, ನೀನೇ ಮಾಧುರಿನ ಸಾಯಿಸಿದ್ದು ಅಂದಾಗ ನೀನೇನು ಹೇಳೋದು, ನಾನು ಒಪ್ಕೋತೀನಿ ಮಾಧುರಿ ಸಾಯಿಸಿದ್ದು ಅಂತ, ನಾನು ಜೈಲ್ಗೆ ಹೋಗ್ತೀನಿ, ನಿನ್ನೂ ಕರ್ಕೊಂಡು ಹೋಗ್ತೀನಿ ಅಂತ. ಕೊನೆಗೂ ದೇವಿ ಅರೆಸ್ಟ್ ಆಗೋ ಟೈಮ್ ಬಂದಿದ್ದಾಯಿತು. ಕ್ಲೈಮ್ಯಾಕ್ಸ್ ಹೇಗಿರುತ್ತೆ?